ಓಂ ಶಾಂತಿ. ಓಂ ಶಾಂತಿ. ಮುಖ್ಯವಾಗಿ ನಾವು ಸೇವೆಯಲ್ಲಿ ಮುಂದುವರಿಬೇಕಾದ್ರೆ ಅವರೇ ಕಾರಣ. ಕಷ್ಟಪಟ್ಟವರು. ಎಷ್ಟೇ ಅವರ ಶರೀರದ ಒಂದು ಇದು ಇದ್ರೂ ತೋರಿಸ್ಕೊತಾ ಇರಲಿಲ್ಲ. ನಮಗೆ ಸಹಯೋಗ ಕೊಡ್ತಾ ಇದ್ರು. ಬೆಳಗ್ಗೆ ಕ್ಲಾಸ್ಗೆ ಹೋಗಬೇಕು ಅಂದರೆ ಅವರು ನಮಗೆ ಎಚ್ಚರಿಸೋರು, ಹೋಗಿ ಎಲ್ಲ ಮಾಡ್ಕೊಳ್ಳಿ, ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು. ಬೆಳಗ್ಗೆ ಬೇಗ 3 ಗಂಟೆಗೆ ಎದ್ಬಿಡೋರು. ನಡುವೆ ಎಲ್ಲ ನಾವು 3 ಗಂಟೆಗೆ ಎದ್ಬಿಟ್ಟು ಕೂತ್ಕೊಂಡು, ಇವಾಗ ಈ ಶರೀರ ಇಷ್ಟು ಹಳೇದಾಗ್ಬಿಟ್ಟಿದೆ, ಈ ಶರೀರದಕ್ಕೆ ಎಷ್ಟು ತೊಂದರೆಗಳಿದೆಯಲ್ಲ, ಹೊಸ ಶರೀರ ತಗೊಂಡ್ರೆ ಹೆಂಗೆ ಏನು ಚೆನ್ನಾಗಿರುತ್ತೆ ಅಲ್ವಾ ಅನ್ನುವಂಥ ಅವರು ಮಾತಾಡೋದು. ಏನು ಸಹಜವಾಗಿ ಮಾತಾಡ್ತಾ ಇದ್ದಾರೆ ಬಿಡಿ ಅಂತ ನಾನು, ಇಲ್ಲಿ ಪರವಾಗಿಲ್ಲ, ಇರೋದನ್ನು ಚೆನ್ನಾಗಿ ನಡೆಸಬೇಕು, ಆಗೋದೇ ಇಲ್ಲ ಅಂದರೆ ಅದು ಬೇರೆ ವಿಷಯ ಅಂತ ನಾನು ಮಾತಾಡ್ತಾ ಇದ್ದೆ. ಬೆಳಗ್ಗೆ 4 ಗಂಟೆ 3 ಗಂಟೆಗೆ ಎದ್ಬಿಟ್ರೆ TV ಹಾಕ್ಬಿಡೋರು. ಟಿವಿನಲ್ಲಿ ಯೋಗದ ಕಾರ್ಯಕ್ರಮ ಎಲ್ಲ ಬರ್ತಾ ಇರುತ್ತೆ. ಅದನ್ನು ನೋಡ್ತಾ ನೋಡ್ತಾ ಮತ್ತೆ ನನ್ನ ಜೊತೆಯಾಗಿ ಮಾತಾಡೋದು. ಅಲ್ಲಿ ಅಲ್ಲಿನ ಒಂದು ಶರೀರ ಹೆಂಗಿರುತ್ತೆ ಸತ್ಯಯುಗದಲ್ಲಿ ಅಂತ ಹೇಳ್ಬಿಟ್ಟು ಅವರೇ ಎಲ್ಲ ಹೇಳೋರು. ಈ ಶರೀರ ಬಿಟ್ಟರೆ ಮುಂದಿನ ಶರೀರಕ್ಕೆ ಹೋಗೋದು ಹೇಗೆ ಅಂತ ಹೇಳೋರು. ತಕ್ಷಣ ಹಂಗೆ ಇನ್ನೊಂದು ಶರೀರಕ್ಕೆ ಹೋಗ್ತಾರೆ ಅಲ್ವಾ, ತಕ್ಷಣ ಹೋದರೆ ಆವಾಗ ಈ ಶರೀರ ಬಿಟ್ಟು ಅಲ್ಲಿ ಹೋಗಿ ಅಲ್ಲಿ ಹೊಸ ಶರೀರ ಪಡ್ಕೊಂಡ್ರೆ ಆವಾಗ ನಿರೋಗಿ ಶರೀರ ಸಿಕ್ಕಿದ್ರೆ ಹೆಂಗಾಗುತ್ತೆ ಅಂತ ಹಿಂಗೆಲ್ಲ ಮಾತಾಡ್ತಾ ಇದ್ವಿ ನಡುವೆ. ನಾನು ಇಲ್ಲಿ ಏನೋ ಒಂದು ಈ ಜ್ಞಾನದ ಬಗ್ಗೆ ಮಾತಾಡ್ತಾರೆ ಬಿಡು ಅಂತ ನಾನು ಸುಮ್ಮನೆ ಇದ್ದೆ. ಆದರೆ ಅವ್ರ ಮಾತು ಎಷ್ಟು ತೀಕ್ಷ್ಣವಾಗಿ ಅನಿಸ್ಬಿಡ್ತು. ಆಮೇಲೆ ಸೋಮವಾರ ಭಾನುವಾರ ಸಂಜೆ ನಮ್ಮ ಮಗನು ಈ ಸಪ್ತಮಾತಿಕೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ಅವರು ನನಗೆ ಸ್ವಲ್ಪ ಸುಸ್ತಿದೆ ಬರಲ್ಲ ಅಂದರು. ಇಲ್ಲಿ ಪರವಾಗಿಲ್ಲ ಬನ್ನಿ ಅಂದೆ. ಅವ್ರ ಜೊತೆಯಲ್ಲಿ ಬಂದರು. ಸಂಜೆ ಎಲ್ಲ ಬಂದು ಅಲ್ಲಿ ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಕೂತಿದ್ರು, ಕೂತ್ಕೊಂಡಿದ್ದು. ಆಮೇಲೆ ಅಲ್ಲೇ ಕೂತ್ಕೊಂಡು ಮನೆಗೆ ಬಂದರು, ಕಾರಲ್ಲಿ ಮನೆಗೆ ಬಂದರು.
ಸರಿ, ಹಂಗೆ ಸಹಜವಾಗೇ ಇದ್ದರು. ಅವತ್ತು 3 ಗಂಟೆಗೆ ಎದ್ಬಿಟ್ರು. ಏನಪ್ಪ ಇಷ್ಟೊತ್ತಿಗೆ ಎದ್ಬಿಟ್ಟಿದಾರಲ್ಲ ಅಂತ ನಾನು ಅಂದ್ಕೊಂಡೆ. ಆಮೇಲೆ ನಾನು ಸ್ವಲ್ಪ ಎದ್ದೇಳಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಟಿವಿ ಹಾಕ್ಬಿಟ್ಟು, ನಾನು ಬೆಳಗ್ಗೆ ಹೊತ್ತು 3 ಗಂಟೆಗೆ ಟಿವಿ ಹಾಕ್ಬಿಟ್ಟು ಬಾಬಾ ಅವರು ಇದು ಬರ್ತಾ ಇರ್ತದೆ ಅಂತ. ಆಮೇಲೆ ಹಾಕ್ಬಿಟ್ಟಿದ್ದೆ. ಆಮೇಲೆ ಜರಡಿ ಹಿಡ್ಕೊಂಡು ಕೂತ್ಕೊಂಡು ಸ್ವಲ್ಪ ಜೋಳ ಸುಟ್ಟು ಮಿಷಿನ್ಗೆ ಹಾಕ್ಕೊಂಡು ಬಂದಿದ್ದರೆ ಜರಡಿ ಇಡ್ಸ್ಕೊಂಡು ಇಟ್ಕೊಂಡು. ಸರಿ, ಆಮೇಲೆ ಅದಾದಮೇಲೆ ಎದ್ದು ಸ್ನಾನ ಮಾಡ್ಕೊಂಡು ಬಂದು, ಆಮೇಲೆ ಸಾಂಬಾರು ಅನ್ನ ಎಲ್ಲ ಮಾಡಿದೆ. ಸರಿ, ನಾನು ಇಷ್ಟೊತ್ತಿಗೆ ಏನಕ್ಕಪ್ಪ ಮಾಡ್ತೀರಾ ಅಂದರೆ, ಇಲ್ಲ ಅವನು ಕೆಲಸಕ್ಕೆ ಹೋಗ್ತಾನೆ ಬೆಳಗ್ಗೆ ಬೇಗ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಂತ ಎಲ್ಲ ಮುದ್ದೆ ಎಲ್ಲ ಮಾಡಿದ್ರು. ಸರಿ, ಆಮೇಲೆ ನಾನು ಕ್ಲಾಸ್ಗೆ ಹೋಗ್ಬಿಟ್ಟು ಬಂದೆ. ಬೆಳಿಗ್ಗೆ ಬಂದರೆ ಆವಾಗ ಇಂಜೆಕ್ಷನ್ ಹಾಕ್ತೀನಿ ಅಂದರೆ, ಇಲ್ಲ ಇಂಜೆಕ್ಷನ್ ಹಾಕ್ಸ್ಕೊಂಡು ಅವತ್ತು ನಾನು ಹಾಕ್ಸ್ಕೊಂಡು ಊಟ ಮಾಡಿದ್ದೀನಿ, ನೀವು ಊಟ ಮಾಡಿರಿ ಅಂತ. ಸರಿ, ಊಟ ಮಾಡಿದೆ. ಆಮೇಲೆ ನಮ್ಮ ಪಾಡಿಗೆ ನಾವು ಕೆಲಸಕ್ಕೆ ಹೊರಟೋದೆ. ಆಮೇಲೆ ಮತ್ತೆ 3 ಗಂಟೆಗೆ ಬಂದೆ ಲೇಟಾಗಿ. ಅವತ್ತು ಸೋಮವಾರ 2ನೇ ತಾರೀಕು. 3 ಗಂಟೆಗೆ ಬಂದರೆ ಸ್ವಲ್ಪ ನೀರು ಬಿಸಿ ಮಾಡ್ತೀನಿ, ಸಾರು ಬಿಸಿ ಮಾಡ್ತೀನಿ, ಊಟ ಮಾಡು ಅಂತ. ನನಗೆ ಯಾಕೋ ಇಷ್ಟ ಇರಲಿಲ್ಲ, ಊಟ ಬೇಡ ಅಂತ. ಹೋದ್ರೆ ಹೋಗಿ ಅಂತ ಹೇಳ್ಕೊಂಡು ಅನ್ನ ಇಟ್ಕೊಂಡು ಬಂದ್ಬಿಟ್ರು. ನನಗೇನು ಏನು ಅನಿಸ್ತೋ ಏನೋ, ಇಲ್ಲ ಇವಾಗ ಬೇಡ, 4 ಗಂಟೆಗೆ ಬಂದು ತಿಂತೀನಿ ಅಂತ ಹೇಳಿ ಅವ್ರು ಕಲ್ದೇರಿ ಎತ್ಕೊಂಡು ಹೋಗ್ಬಿಟ್ರು. ಆಮೇಲೆ ನಾವು ಹೊರಟೆ, ಆಯಿತು ಬೇಗ ಬಂದ್ರಿ ಅಂದ್ರು. ಸರಿ ಹೊರಟೆ. ಆಮೇಲೆ ಅಲ್ಲಿ ಹೋಗಿ ಒಂದು ಅರ್ಧ ಗಂಟೆಗೆ ಫೋನ್ ಬಂತು. ಯಾರು ಮನೇಲಿ ಇರಿಲ್ಲ, ಅದು ಹೆಂಗೋ ಬಿದ್ದೋಗ್ಬಿಟ್ಟವ್ರೆ. ಅರ್ಧ ಗಂಟೆಗೆ ಫೋನ್ ಬಂತು ನನಗೆ, ಈ ಥರ ನಿಮ್ಮವ್ರು ಬಿದ್ದೋಗ್ಬಿಟ್ಟಿದ್ದಾರೆ ಬನ್ನಿರಿ. ನನಗೇನೋ ಪಾಪ ಏನೋ ಬಿದ್ದೋಗ್ಬಿಟ್ಟವ್ರಲ್ಲ, ನಡೆದಾಡ್ತಾ ಇದ್ರು, ಚೆನ್ನಾಗೇ ಇದ್ರಲ್ಲ ಅಂತ ನಾನು ಅಂದ್ಕೊಂಡು ಬಂದೆ. ಬಂದರೆ ಇದು ಕೈಕಾಲೆಲ್ಲ ತಣ್ಣಗೆ ಆಗಿಬಿಟ್ಟಿದೆ. ಡಾಕ್ಟ್ರನ್ನೊಬ್ಬರನ್ನ ಕರೆಸಿದ್ರೆ ನೋಡಿ ಏನು ಇದು ನಾಡಿ ಏನೋ ಅಂತ ಇಲ್ಲ, ಶರೀರ ಇದಾಗಿದೆ, ಬೇಕಾದರೆ ನೀವು ಆಸ್ಪತ್ರೆಗೆ ಎತ್ಕೊಂಡು ಹೋಗಿ ECG ಮಾಡಿಸಿ ಅಂತ. ಎಲ್ಲ ಆಗೋದ್ಮೇಲೆ ಇನ್ನು ECGಗೆ ಏನಕ್ಕೆ ಹೋಗೋದು ಅಂತ ಎಲ್ಲ ಡಿಸೈಡ್ ಮಾಡಿದ್ರು ಅಷ್ಟೇ. ನೋಡಿ, ಏನು ಬೇರೆ ಏನು ಸೇವೆನೂ ಮಾಡ್ಕೊಂಡಿಲ್ಲ. ಪ್ರತಿನಿತ್ಯನೂ ಅವರೇ ಅಡುಗೆ ಮಾಡ್ಕೋಬೇಕು, ಅವರೇ ಊಟ ಮಾಡಬೇಕು, ಅವ್ರ ತಟ್ಟೆಗೆ ಅವರೇ ಬಡಿಸ್ಕೋಬೇಕು. ಹಿಂಗೆ ಮಾಡಿ ನೋಡಿ ಇಷ್ಟು ಇದರಿಂದ ನಾನು ಅಂದ್ಕೊಂಡಿರಲಿಲ್ಲ ಅವ್ರಿಗೆ ಇರೋ ಕಾಯಿಲೆಗೆ ಏನು ಮಾಡೋದಪ್ಪ, ಸೇವೆ ಮಾಡಬೇಕಾಗುತ್ತೆ ಇವ್ರಿಗೆ, ಇದ್ದ ಕಡೆ ಸೇವೆ ಮಾಡೋ ಸಂದರ್ಭ ಬಂದರೆ ಏನು ಮಾಡೋದು. ಆದರೆ ಅಂಥ ಇದಕ್ಕೆ ಅವಕಾಶನೇ ಕೊಟ್ಟಿಲ್ಲ. ಹಂಗೆ ಮಾಡಿದ್ರು.
ಈ ಜ್ಞಾನ ಮಾರ್ಗದಲ್ಲಿ ನಿಮ್ಗೆ ಹೆಂಗೆ ಸಪೋರ್ಟ್ ಮಾಡ್ತಿದ್ರು?
ಅಯ್ಯೋ, ಜ್ಞಾನ ಮಾರ್ಗದಲ್ಲಿ ಹೆಂಗೆ ಅಂದ್ರೆ ಅಕಸ್ಮಾತ್ ನಾನು ಬೈಯೋರು ಒಂದು ಸರ್ತಿ, ಒಂದೊಂದು ಸರ್ತಿ, ಯಾಕಂದ್ರೆ ಅವ್ರ ಸ್ವಲ್ಪ ಕೋಪ ಇತ್ತು, ಅವ್ನು ಬೈಯೋರು. ಆದರೆ ಬಾಬಾ ಅವ್ರ ಮಕ್ಕಳು ಯಾರೇ ಬರಲಿ, ಎಷ್ಟು ಖುಷಿಯಿಂದ ಮಾತಾಡ್ತಾಯಿದ್ರು ಅಂದರೆ ಅಷ್ಟು ಖುಷಿಯಿಂದ ಮಾತಾಡೋರು. ಯಾಕೆಂದರೆ ಮನೆ ಗೃಹಸ್ಥ ಅಂದಮೇಲೆ ಯಾವುದೋ ಒಂದು ಮಾತಿರುತ್ತೆ, ವ್ಯವಹಾರ ಇರುತ್ತೆ. ಅದು ಅವರು ಹೇಳ್ಬೇಕು, ನಾವು ಹೇಳ್ಬೇಕು. ಅದು ಬಿಟ್ಟರೆ ಬಾಕಿ ಅಂತೆ ಎಷ್ಟು ರಿಕ್ವೆಸ್ಟ್ ಮಾಡ್ಕೊತಾರೋ, ಬಾಬಾ ಅವ್ರ ಸೇವೆ ಇವತ್ತು ಆಗಿಲ್ಲ, ಇವತ್ತು ಗುರುವಾರ ಪ್ರಸಾದ ಮಾಡಿಲ್ಲ ಅನ್ನೋದಾಗಲಿ ಹೀಗೆಲ್ಲ. ಅವಾಗೂ ಅಷ್ಟೇ, ಈ ಬಿಲ್ಡಿಂಗ್ ಕಟ್ಟೋ ಹೊತ್ತಿನಲ್ಲಿ ಲಕ್ಷ್ಮೀ ಅಕ್ಕವ್ರನ್ನ ಇಷ್ಟಿಲ್ದಿರ ಕೇಳ್ಕೊಂಡು, ಅಕ್ಕವರೇ ಇಲ್ಲಿ ಕಟ್ಟಿ, ಯಾಕೆ ಇಲ್ಲಿ ನಿಲ್ಲಿಸ್ತೀರಾ, ಕಟ್ಟಿ, ಇಲ್ಲ ಇವಾಗ ಎಲ್ಲರೂ ಅಲ್ಲಿ ಮಾಡಿಸ್ಬಿಟ್ಟವ್ರೆ, ಅಲ್ಲಿ ಕಟ್ಟಬೇಕು, ಆಮೇಲೆ ನಾನು ಕಟ್ತೀನಿ ಇಲ್ಲಿ. ನಾನು ನಮ್ಮದು ಬೆಂಗಳೂರಲ್ಲಿ ಯಾವುದೋ ಸೈಟ್ ಇದೆ, ಅದೆಲ್ಲ ಮಾತ್ರ ದುಡ್ಡು ಬರುತ್ತೆ, ನಿಮ್ಮ ಹತ್ರ ಬೇಕಾದರೆ ನಾನು ಹಂಗೆ ಬರ್ಸ್ಕೊಂಡು ನಾನು ಕಟ್ತಿರ್ತೀನಿ, ಇದು ನಾನು ಬಿಡಲ್ಲ, ಈ ಜಾಗ ನಾನು ಬಿಡಲ್ಲ ಅಂತ ಅವ್ರು ಅಷ್ಟು ಶಬ್ದ ಮಾಡ್ತಾರೆ ಪಾಪ ಲಕ್ಷ್ಮಿ ಅಕ್ಕ. ಅದಕ್ಕೆ ನಾವು ಅಷ್ಟು ದಿನ ನಾವು ಒಬ್ರು ಇರಲಿ, ಒಬ್ರು ಇಲ್ಲದೆ ಹೋಗಲಿ, ಇದು ನಡೀಲೇಬೇಕು ಈ ಜಾಗ ಅಂತ ಹೇಳ್ಬಿಟ್ಟು ಮಾಡಿಕೊಂಡು ಬರ್ತಾರೆ. ಅದಕ್ಕೇನಾದರೂ ಯಾರಾದರೂ ಅನ್ಯ ಸಂಕಲ್ಪ ಮಾಡಿದರೆ ದಯವಿಟ್ಟು ಅದನ್ನು ತಪ್ಪಿದೆ. ಆ ಜಾಗ ನಾವು ಬಿಡುವಂಥ ಸಂದರ್ಭ ಇಲ್ಲ. ನಮ್ಮ ಮಕ್ಕಳಿರ್ಬೋದು, ಯಾರೇ ಇರ್ಬೋದು, ಆಶ್ರಮ ಆಶ್ರಮನೇ, ಜಾಗ ಜಾಗ ನಡೀತಾನೇ ಇರುತ್ತೆ. ನೀವು ಯಾರು ಸಪೋರ್ಟ್ ಮಾಡದಿದ್ರೂ ಪರವಾಗಿಲ್ಲ, ಮಾಡಿದ್ರೂ ಪರವಾಗಿಲ್ಲ, ಅಷ್ಟೇ ಇರೋದು ವಿಷಯ. ಓಂ.